Kollegala Mudigonda ಮತ್ತು ಶಂಕನಪುರ ಬಡಾವಣೆಗಳ ಸ್ಲಂ ಬೋರ್ಡ್ ಮನೆಗಳಿಗೆ ಈ ಸ್ವತ್ತು ಮತ್ತು ರಿಜಿಸ್ಟರ್ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿ ಮಹಿಳಾ ವಾಸಿಗಳು ಪ್ರತಿಭಟನೆ ನಡೆಸಿದರು. ನಗರಸಭೆಯ ಪೌರಾಯುಕ್ತರ ಕಚೇರಿಯ ಮುಂದೆ ಪ್ರತಿಭಟನಾಕಾರರು ಪ್ರತಿಭಟಿಸಿದರು. ನಾವು ವರ್ಷಗಳಿಂದ ಶಂಕನಾಪುರದಲ್ಲಿ ವಾಸಿಸುತ್ತಿದ್ದರೂ ನಮ್ಮ ನಿವೇಶನಗಳಿಗೆ ಈವರೆಗೂ ಈ ಸ್ವತ್ತು ರಿಜಿಸ್ಟರ್ ಸೇರಿದಂತೆ ಯಾವುದೇ ಹಕ್ಕುಪತ್ರಗಳನ್ನು ನೀಡಿಲ್ಲ. ಅಧಿಕಾರಿಗಳ ಕಚೇರಿಗಳಿಗೆ ಹಲವು ಬಾರಿ ಓಡಾಡುತ್ತಿದ್ದೇವೆ. ಹಕ್ಕುಪತ್ರ ಪಡೆಯಲು ಅಗತ್ಯವಿರುವ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದೇವೆ. ಆದರೂ ಕಳೆದ 3 ವರ್ಷಗಳಿಂದ ಯಾವುದೇ ಸ್ಪಷ್ಟ ಉತ್ತರ ನೀಡದೆ ನಮ್ಮನ್ನು ಅಲೆದಾಡಿಸುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇಂದು ನಾವು ಪ್ರತಿಭಟನೆ ನಡೆಸಿದ ನಂತರ ಅಧಿಕಾರಿಗಳು 6 ತಿಂಗಳೊಳಗೆ ಹಕ್ಕುಪತ್ರ ನೀಡುವ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸುತ್ತೇವೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಅಧಿಕಾರಿಗಳು ಕೊಟ್ಟ ಮಾತಿನಂತೆ ಅಥವಾ ಕೊಟ್ಟ ಅವಧಿಯಲ್ಲಿ ನಮ್ಮ ಬೇಡಿಕೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಮಹಿಳಾ ಮಣಿಗಳು ಎಚ್ಚರಿಕೆ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಮಹಿಳಾ ಹೋರಾಟಗಾರ್ತಿ ಶಿವಮ್ಮ, ನಿವಾಸಿಗಳಾದ ಕವಿತಾ, ಸುಮಾ, ನಿಂಗಮ್ಮ, ರಾಧಾ, ಪುಟ್ಟನಂಜಮ್ಮ, ನಾಗವೇಣಿ, ದೀಪಾ, ಜಯಮ್ಮ ಹಾಗೂ ಮಹಾದೇವ್ ನಿಂಗರಾಜು ಸೇರಿದಂತೆ ಹಲವು ಮಂದಿ ಭಾಗವಹಿಸಿದ್ದರು.
ಸಂಘಟನೆಯವರು ಶಂಕರಪುರ 26ನೇ ವಾರ್ಡು.
ಯಾವ ವಾರ್ಡು? ಹಾಂ.
ನಮ್ಗೆ 3 ವರ್ಷ ಆಗಿದೆ ಹಕ್ಕುಪತ್ರ ಸಿಕ್ಕಿ. 3 ವರ್ಷದಿಂದ ನಮ್ಗೆ ಯಾವುದೇ ಥರ ಈ ಸ್ವತ್ತು ಆಗ್ಬೋದು, ರಿಜಿಸ್ಟ್ರೇಷನ್ ಕೊಟ್ವಿ. ರಿಜಿಸ್ಟ್ರೇಷನ್ ಬೇಕಾದಾಗ PID ನಂಬರ್ನ ಕೇಳಿದ್ರು.
ಹ್ಞೂ
ಸ್ಲಮ್ ಬೋರ್ಡ್ಗೆ ಹೋಗಿ ಕೇಳಿದಾಗ ಅವರು ಎಲ್ಲ ID proof ಎಲ್ಲ ಕೊಡ್ತೀವಿ ಮಾಡಿ ಅಂತೇಳಿ ಕಳೆದ 3 ವರ್ಷದಿಂದನೂ ನಮಗೆ ಯಾವುದೇ ಥರದ ಹಕ್ಕುಪತ್ರ ಸಿಕ್ಕಿಲ್ಲ, ಹಕ್ಕುಪತ್ರ ಸಿಕ್ಕಿಲ್ಲ, ರಿಜಿಸ್ಟ್ರೇಷನ್ ಆಗಿಲ್ಲ. ಜೊತೆಗೆ ಏನಾಗಿದೆ ಅಂತ ಹೇಳಿದ್ರೆ, ಸುಮಾರು ಜನಕ್ಕೆ ನಾವು 5 ಜನಕ್ಕೆ ಮಾಡ್ಕೊಡ್ತೀವಿ ರಿಜಿಸ್ಟ್ರೇಷನ್ ಆಗಿರೋರು ಅಂತ ಬಂದು ನಗರಸಭೆಯಲ್ಲಿ ಕೇಳಿದ್ವಿ.
ಹ್ಞೂ
ಅದು ಕೇಳಿದಕ್ಕೆ ಇಲ್ಲ, ಆಗೋದಿಲ್ಲ, PID number ಕೊಟ್ಟಿಲ್ಲ, ಹಾಗಾಗಿ ಮಾಡಕ್ ಬರಲ್ಲ ಅಂತ ಹೇಳಿ ನಮ್ಗೆ ಇಲ್ಲಿವರೆಗೂ ಪೆಂಡಿಂಗ್ ಇಟ್ಟಿದ್ದಾರೆ. 3 ವರ್ಷ ಬಂದಿದ್ದಾಗಿದೆ ಹಕ್ಕುಪತ್ರ ಬಂದು.
ಇವತ್ತು ಇಲ್ಲೇನು ಮಾಡ್ತೀರಣ್ಣ? ಇಲ್ಲೇನು ಮಾಡ್ತೀರಿ ಇವತ್ತು ಸ್ಟ್ರೈಕಾ?
ಹೌದು, ಇವತ್ತು ನಗರಸಭಾ ಪೌರಾಯುಕ್ತರ ಭೇಟಿ ಮಾಡಿ ನಮ್ಗೆ ಆದಷ್ಟು ಬೇಗ ನಮ್ಗೆ ರಿಜಿಸ್ಟ್ರೇಷನ್ ಮಾಡಿ ಈ ಸ್ವತ್ತು ಮಾಡ್ಕೊಡ್ಬೇಕು ಅಂತ ಹೇಳಿ.
ಹಾಂ. ಪ್ರತಿಭಟನೆ ಮಾಡಿದ್ರಾ?
ಹೌದು, ಪ್ರತಿಭಟನೆ.
ಏನಂದರು ನಗರಸಭೆಯವರು?
ಹೌದು, ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. 6 ತಿಂಗಳಾಗುತ್ತೆ ಅಂತ ಹೇಳಿದ್ದಾರೆ.
ಹಾಂ.
ಬಟ್ ನಮ್ಗೆ 6 ತಿಂಗಳು ಸಮಯ ಆಗೋದಿಲ್ಲ, ಬೇಗನೆ ಬೇಕಾಗಿರೋದ್ರಿಂದ ನಾವು ಪ್ರತಿಭಟನೆ ಮಾಡ್ತೀವಿ.
ಈಗ ಬಿಡ್ತೀರಾ, ಕೈ ಬಿಡ್ತೀರಾ ಹೆಂಗೆ ಮೇಡಮ್?
ಏನು ಹೇಳಿ?
ಪ್ರತಿಭಟನೆ ಕೈ ಬಿಡ್ತೀರಾ?
ಹೌದು, ಅವ್ರು ಒಪ್ಕೊಂಡ್ರೆ ಕೈ ಬಿಡ್ತೀವಿ, ಒಪ್ಕೊಂಡಿದ್ರೆ ಕೈ ಬಿಡ್ತೀವಿ.